ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಒಂದಾನೊಂದು ದಿನ ಜ್ಯೇಷ್ಠ ಪಾಂಡವನಾದ ಧರ್ಮರಾಯನು ಶ್ರೀಕೃಷ್ಣನಲ್ಲಿಗೆ ಹೋಗಿ ತಾನು ಮತ್ತು ತನ್ನ ತಮ್ಮಂದಿರು ಬಹಳ ಕಷ್ಟವನ್ನು ಎದುರಿಸುತ್ತಿದ್ದು, ಆ ಕಷ್ಟಗಳ ನಿವಾರಣೆಗೆ ಒಂದು ಪರಿಹಾರ ತಿಳಿಸಬೇಕೆಂದು ಕೃಷ್ಣನನ್ನು ಕೇಳುತ್ತಾನೆ. ಆಗ ಕೃಷ್ಣನು ಸಕಲ ಸಂಕಟಗಳನ್ನು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಬಲ್ಲ ಸಂಕಷ್ಟ ಗಣಪತಿ ವ್ರತ ಮಾಡಿದ್ದಲ್ಲಿ ಎಲ್ಲ ಕಷ್ಟಗಳು ನಿವಾರಣೆಯಾಗುವುದು ಮತ್ತು ಈ ವ್ರತವನ್ನು ಕೃತಯುಗದಲ್ಲಿ ಗಣಪತಿಯು ಪಾರ್ವತಿಗೆ ಉಪದೇಶಿಸಿದನೆಂದು ಹೇಳುತ್ತಾನೆ. ಈ ವ್ರತವನ್ನು ಪ್ರತಿ ಮಾಸದ ಕೃಷ್ಣ ಪಕ್ಷದ ಚೌತಿಯಂದು ಸಾಯಂಕಾಲ ಚೌತಿ ಇರುವ ದಿನದಂದು ಮಾಡುತ್ತಾರೆ. ಬೆಳಗ್ಗೆಯಿಂದ ಉಪವಾಸ ಇದ್ದು ಚಂದ್ರೋದಯದ ನಂತರ ಪೂಜೆ ಆರಂಭಿಸಿ ಸರ್ವಾಲಂಕಾರದಿಂದ ಕೂಡಿದ ಮಂಟಪದಲ್ಲಿ ಬೆಳ್ಳಿ ಅಥವಾ ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಆವಾಹನೆ, ಪಾದ್ಯ, ಆಚಮನೆ, ಧೂಪ, ದೀಪ, ಗಂಧಾದಿಗಳಿಂದ ಪೂಜಿಸುತ್ತಾರೆ. ಸುಗಂಧ ಪುಷ್ಪ ಮತ್ತು ಗಣಪತಿಗೆ ಪ್ರಿಯವಾದ ದೂರ್ವೆಗಳಿಂದ ಅರ್ಚಿಸಿ ಎಳ್ಳಿನ ಕಡುಬನ್ನು ನೈವೇದ್ಯ ಮಾಡುತ್ತಾರೆ. ವಿದ್ಯುಕ್ತ ಮಂಗಳಾರತಿಯ ನಂತರ ಅರ್ಘ್ಯ ನೀಡಿ ಚಂದ್ರನ ದರ್ಶನ ಮಾಡುತ್ತಾರೆ. ನೈವೇದ್ಯಿಸಿದ ಕಡುಬು ಮತ್ತು ಯಥಾಶಕ್ತಿ ದಕ್ಷಿಣೆಯನ್ನು ಬ್ರಾಹ್ಮಣರಿಗೆ ದಾನ ಕೊಡುತ್ತಾರೆ. ಬಹುಳ ಚತುರ್ಥಿ ಮಂಗಳವಾರ ಬಂದರೆ ಅದು ಬಹಳ ಶ್ರೇಷ್ಠ ಮತ್ತು ಅದನ್ನು ಅಂಗಾರಕಿ ಚೌತಿ ಎನ್ನುತ್ತಾರೆ. ವೈಶಾಖ ಮಾಸದ ಬಹುಳ ಚೌತಿಯನ್ನು ಏಕದಂತ ಚೌತಿ ಎನ್ನಲಾಗಿ ಆ ಚೌತಿಯು ಬಹಳ ಶ್ರೇಷ್ಠವಾದದ್ದು. ಸಂಕಷ್ಟ ಚತುರ್ಥಿ ವ್ರತ ಮಾಡಿದ್ದಲ್ಲಿ ಮತ್ತು ಈ ವ್ರತಕಥಾ ಶ್ರವಣದಿಂದ ಎಲ್ಲರ ಕಷ್ಟ ಕಾರ್ಪಣ್ಯಗಳು, ದುಃಖ ದಾರಿದ್ರ್ಯಗಳು ದೂರವಾಗಿ ಸುಖ ಸಮೃದ್ಧಿ ಸೌಭಾಗ್ಯಗಳನ್ನು ಹೊಂದುವುದೇ ಉದ್ದೇಶವಾಗಿದೆ. ಜ್ಞಾನ ಮತ್ತು ಬುದ್ಧಿವಂತಿಕೆಯ ಪ್ರತೀಕವಾದ ಗಣಪತಿಯು ಶಿಕ್ಷಣದ ಅಧಿಪತಿ ಮತ್ತು ವಿಘ್ನ ವಿನಾಶಕ. ವಿದ್ಯಾಭ್ಯಾಸ, ವ್ಯಾಪಾರ ಮತ್ತು ವೃತ್ತಿಯಲ್ಲಿ ಯಶಸ್ಸು ಗಣಪತಿಯ ಆರಾಧನೆಯಿಂದ ಪಡೆಯಬಹುದೆಂಬ ನಂಬಿಕೆಯೂ ಸಹ ಇದೆ.